ಆಮೇಲೆ ಕಾಂಗ್ರೆಸ್ನವರೇ ಈ ರೀತಿ ಧರ್ಮ ವಿಜಯ ಯಾತ್ರೆ ಯಾಕೆ ಅಂತ ಪ್ರಶ್ನೆನೂ ಬರ್ತಿದೆ ಸರ್.
ಇಲ್ಲಿ ಭಕ್ತಾದಿಗಳಿಗೆ ಆಗಿರುವಂತಹ ಆ ನೋವಿನ ನಿರ್ವಹಣೆಗಾಗಿ ಈ ಭಾಗದ ಆ ಧರ್ಮಸ್ಥಳದ ಭಕ್ತಾದಿಗಳು ದರ್ ದರ್ಶನಕ್ಕೆ ಹೋಗ್ತಾ ಇರುವಂಥದ್ದು, ಇಲ್ಲಿ ರಾಜಕೀಯ ಮಾಡುವಂಥದ್ದಕ್ಕೆಲ್ಲ ಹೋಗ್ತಾ ಇರುವಂಥದ್ದು. ಸೊ ಜೊತೆಗೆ ಒಂದು ಶ್ರೀ ಕ್ಷೇತ್ರಕ್ಕೆ ಯಾರು ಯಾರು ಹೋಗ್ತಾರೆ ಯಾರು ಹೋಗಲ್ಲ ಅನ್ನೋದನ್ನು ನಾವು ಯಾರಿಗೂ ಕೇಳ್ಬಿಟ್ಟು ಮಾಡೋಂಗಿಲ್ಲ. ಇವತ್ತು ಶಾಸಕರಾದಂಥ ಹರೀಶ್ ಗೌಡರು ಅವರ ಕ್ಷೇತ್ರ ವ್ಯಾಪ್ತಿಯ ಭಕ್ತಾದಿಗಳನ್ನ ಧರ್ಮಸ್ಥಳದ ಯಾತ್ರೆಗೆ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಶ್ರೀ ಮಂಜುನಾಥನ ಕೃಪೆ ಅವರೆಲ್ಲರ ಮೇಲೆ ಇರಲಿ ಅಂತ ನಾನು ಆಶಿಸ್ತೇನೆ.
ಪಾರದರ್ಶಕ ತನಿಖೆ ಆಗುತ್ತೆ ಅಂತ ಅನ್ಸುತ್ತಾ ಸರ್? ಯಾಕಂದ್ರೆ ಕಾಂಗ್ರೆಸ್ನವರು ಹೋದ್ರೆ ನಿಜಕ್ಕೂ ಎಸ್ ಐ ಟಿ ತನಿಖೆ ಪಾರದರ್ಶಕವಾಗಿ ಆಗುತ್ತೆ
ನೋಡಿ, ತನಿಖೆ ತನಿಖೆ ಭಾಗದಲ್ಲಿ ಆಗುತ್ತೆ. ನಾವು ತನಿಖೆಯ ವಿಚಾರದಲ್ಲಿ ಅಪಸ್ವರ ಎತ್ತಾ ಇಲ್ಲ. ತನಿಖೆ ಶೀಘ್ರದಲ್ಲೇ ನಮಗೆ ಒಂದು ಸತ್ಯಸಂಗತಿಯ ಪಕ್ಷಿ ನೋಟವನ್ನು ನಮ್ಗೆ ಕೊಡಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇರುವಂಥದ್ದು. ಈ ಮಧ್ಯೆ ನಿನ್ನೆ ಮೊನ್ನೆಯಿಂದ ನಡೀತಾ ಇರುವಂಥ ಬೆಳವಣಿಗೆಗಳು ನೋಡಿದಾಗ ಬಹುಶಃ ತನಿಖೆಗೆ ಅಡ್ಡಿಯಾಗುವಂತಹ ಪ್ರಯತ್ನ ಆ ಭಾಗದಿಂದ ಆಗ್ತಾ ಇದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನಾವು ಒಪ್ಕೋಬೇಕಾಗುತ್ತೆ.
ಅಂದ್ರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಿದೆ ಅಂತನಾ ಸರ್?
ಸರ್ ಈಗ ಸರ್ ಈಗ ಪಕ್ಷಿ
ನೋಡಿ, ಧರ್ಮಸ್ಥಳದ ವಿಚಾ ವಿಚಾರದಲ್ಲಿ ಯಾರು ಏನೇ ಮಾಡಿದ್ರೂ ಅದರ ಫಲ ಅವ್ರಿಗೆ ಸಿಕ್ಕೇ ಸಿಕ್ಕುತ್ತೆ. ಸರಿ ಮಾಡಿದರೆ ಅವ್ರಿಗೆ ಫಲ ಸಿಕ್ಕುತ್ತೆ, ತಪ್ಪು ಮಾಡಿದರೆ ಅದಕ್ಕೆ ಶಿಕ್ಷೆನೂ ಆಗುತ್ತೆ.
ಸರ್ ಈಗ ತನಿಖೆ ಪಕ್ಷಿ ನೋಟ ಅಂದ್ರೆ ಮಧ್ಯಂತರ ವರದಿ ಕೇಳ್ತಿದ್ದೀರಾ ಅಂತ.
ನೋಡಿ, ಮಧ್ಯಂತರ ವರದಿ ಆಗಿರ್ಬೋದು, ಅಂತಿಮ ವರದಿ ಆಗಿರ್ಬೋದು, ನಮ್ಮ ಮುಂದೆ ಸತ್ಯಸಂಗತಿಗಳು ಹೊರಬರಬೇಕು.
ಏಯ್ ಇರಪ್ಪ, ಏಯ್ ಒಂದ್ ನಿಮಿಷ ಇರು ಸರ್.
Thank you sir.
ಸರ್.